ಇವತ್ತು ಕಾರವಾರದಲ್ಲಿ ಇರುವಂಥ ಎಲ್ಲ ಗಣಪತಿಗಳನ್ನು ನಾನು ಕಾಣಿಸ್ತೀನಿ. ಈ ಕಡೆ ನಾನು ಕಾಣ್ತಾ ಇದೆಯಲ್ಲ, ಇದೇ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಇದು. ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ನಾನಿವತ್ತು ಕಾರವಾರದಲ್ಲಿದ್ದೀನಿ. ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಪೊಲೀಸ್ ಸ್ಟೇಷನ್ ಹೆಡ್ ಕ್ವಾರ್ಟರ್ಸ್ ಇದು. ಸೊ ಇಲ್ಲಿ ಗಣಪತಿ ನೋಡ್ಲಿಕ್ಕಂತ ನಾನು ಬಂದಿರೋದು. ಬನ್ನಿ, ನಿಮಗೆ ಇವತ್ತು ಕಾರವಾರದಲ್ಲಿ ಇರುವಂಥ ಎಲ್ಲ ಗಣಪತಿಗಳನ್ನು ನಾನು ಕಾಣಿಸ್ತೀನಿ. ಎಷ್ಟು ನನ್ನಿಂದ ನೋಡ್ಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟು ನಿಮಗೆ ಕಾಣಿಸ್ತೀನಿ, ಓಕೆನಾ? ನೋಡಿ, ಇದು ಹಿಂದ್ಗಡೆ ನಾನು ಕಾಣ್ತಾ ಇದೆಯಲ್ಲ, ಇದೇ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಇದು. ಓಕೆ, ಈಗ ಹೆಡ್ ಕ್ವಾರ್ಟರ್ಸ್ ಒಳಗಡೆನೂ ಗಣಪತಿ ಇಟ್ಟಿದ್ದಾರೆ, ನೋಡ್ಕೊಂಬರುವ ಬನ್ನಿ. ಕಾರವಾರ ಶಹರ್ ಪೊಲೀಸ್ ಠಾಣೆ ಹತ್ರ ಇದ್ದೀನಿ. ಈಗ ಇಲ್ಲಿಂದ ಗಣಪತಿ ನೋಡುವ ಬನ್ನಿ. ಇಲ್ಲಿ ಎರಡು ಪೊಲೀಸ್ ಠಾಣೆ ಇದೆ, ಇಲ್ಲೊಂದಿದೆ, ಆ ಸೈಡ್ ಒಂದಿದೆ. ತೋರಿಸ್ತೀನಿ ಬನ್ನಿ. ಜಾಸ್ತಿ ಹೊತ್ತು ವಿಡಿಯೋ ಮಾಡಿದ್ರೆ ನನಗೂ ಮತ್ತೆ ಹಿಡಿದು ಜೈಲಲ್ಲಿ ಆಗ್ಬೋದು. ಸೊ ಡಾರ್ಲಿಂಗ್ಸ್, ಇಲ್ಲಿ ನೋಡಿ, ಇದು ಕಾರವಾರ ಗ್ರಾಮೀಣ ಪೊಲೀಸ್ ಠಾಣೆ ಇದು. ಇಲ್ಲೂ ಗಣಪತಿ ಇಟ್ಟಿದ್ದಾರೆ. ಬನ್ನಿ, ಈ ಗಣಪತಿಯನ್ನು ನೋಡುವ. ಗೈಸ್, ಇವಾಗ ಶಿವಾಜಿ ಕ್ರಾಸ್ ಅಂತ ಒಂದು ಇಲ್ಲಿ ಕಾರವಾರದಲ್ಲಿ ಪ್ಲೇಸ್ ಇದೆ. ಅದ್ರ ಸೈಡಿಗೆ ಇಲ್ಲಿ ನೋಡಿ, ಈ ಕ್ರಾಸಲ್ಲಿ ಇದು ಎಲ್ಲಿ ಹೋಗುತ್ತೆ ರೋಡು?
ಮಜಾಳಿ.
ಹಾಂ, ಇಲ್ಲಿ ನೋಡಿ, ಈ ಸೈಡ್ ಹೋದರೆ ಮಜಾಳಿ, ಆ ಸೈಡ್ ಹೋದರೆ ಗೋವಾ.
ಮಜಾಳಿ. ಮಜಾಳಿ ಈ ಸೈಡ್ ಹೋದ್ರೆ ಮಜಾಳಿ, ಆ ಸೈಡ್
ಏ ಇಲ್ಲ, ಈ ಸೈಡ್, ಓ ಈ ಸೈಡ್ ಹೋದರೆ ಕದ್ರಮಲ್ಲಪುರ್, ಆ ಸೈಡ್ ಹೋದರೆ ಗೋವಾ ಮಜಾಳಿ.
ಇದು ಕದ್ರ ಅಮಲಾಪುರ್.
ಅದ್ರ ಕ್ರಾಸಿಗೆ ಇಲ್ಲಿಂದ ಬಂದರೆ ಈ ಕಾರವಾರ ಊರಿಂದ ನೀವು ಈ ಸೈಡ್ ಬರ್ತೀರಾ ಸದಾಶಿವಗಢದಿಂದ. ಅದೇ ಈ ರೋಡಲ್ಲಿ ಇಲ್ಲೊಂದು ಗಣಪತಿ ಇಟ್ಟಿದ್ದಾರೆ ನೋಡಿ. ಅಂಕಲ್, ಇದು ಯಾವ ಏರಿಯಾ?
ಹಾ, Shivaji cross.
ಇದು ಯಾವ area? Shivaji cross. Sadashivgad ಅಂತ ಒಂದು ಊರಲ್ಲಿದ್ದೀವಿ. ಇದು ಚಿತ್ತಾಕುಲ ಪೊಲೀಸ್ ಸ್ಟೇಷನ್ ಇದು. ಇಲ್ಲೂ ಕೂಡ ಗಣಪತಿ ಇಡ್ತಾರೆ ನೋಡಿ. ಡಾರ್ಲಿಂಗ್ಸ್ ನೋಡಿ, ಇಲ್ಲಿ ಇದು ಮಾಜಾಳಿ ಮಾರ್ಕೆಟಲ್ಲಿ ಇರುವಂಥ ಒಂದು ಸಾರ್ವಜನಿಕ ಗಣಪತಿ ಇದು. ಇದನ್ನು ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ಇವಾಗ ನೆಕ್ಸ್ಟ್ ಎಲ್ಲೋ ಮುಡಿಗೇರಿ ಕ್ರಾಸ್ ಹತ್ರ ಹೋಗ್ತಾ ಇದ್ದೀವಿ.
ಮುಡಿಗೇರಿ ಕ್ರಾಸ್.
ಬನ್ನಿ, ಅಲ್ಲಿಂದ ಯಾವ ಗಣಪತಿ ಯಾವ ಥರ ಇದೆ.
ಬನ್ನಿ ಹೋಗುವ.
ಇದು ನವಿಲು ಒಂದು ರಥದ ಮೇಲೆ ಕುಂತಿದೆ ನೋಡಿ. ಗಾಯ್ಸ್, ಇವಾಗ ಮುಡಿಗೇರಿ ಹತ್ರ ಬಂದ್ಬಿಟ್ಟಿದ್ದೀವಿ. ಮುಡಿಗೇರಿಯಲ್ಲೂ ಗಣಪತಿ ಇಟ್ಟಿದ್ದಾರಂತೆ, ಇದನ್ನು ಕೂಡ ತೋರಿಸ್ತೀನಿ ಬನ್ನಿ.
ಇದು ಮಾಜಾಳಿ ಯಾವುದು ಮುಡಿಗೇರಿ ಅಂಗಡಿ ಅಂತ ಊರು ಇರುವಂಥ ಒಂದು ಊರು. ಇಲ್ಲೂ ಕೂಡ ಒಂದು ಗಣಪತಿ ಇಟ್ಟಿದ್ದಾರೆ, ಇದು ಕೂಡ ನೋಡಿದ್ವಿ, ನಿಮಗೂ ತೋರಿಸಿದ್ದೀನಿ. ಇನ್ನು ಮುಂದೆ ಮತ್ತೆ ಯಾವುದಿದೆ ಅಂತ ನೋಡುವ ಬನ್ನಿ. ನೋಡಿ, ಇವನು ನಂಗೆ ಕಾಲ್ ಮಾಡಿದ್ದ, ನಾನು ಬರ್ತೀನಿ ಅಂತ. ಅದಕ್ಕೆ ಇವನಿಗೂ ಎತ್ತಕೊಂಡು ಈಗ ಗಣಪತಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಿಂದ್ಗಡೆ ಏನು ಕಾಣ್ತಾ ಇದೆ, ಇದು ಮುಡಿಗೇರಿಯ ಮೂರನೇ ಗಣಪತಿ ಇದು. ಇದನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ. ಗೈಸ್, ಇವಾಗ ಮುಡಿಗೇರಿ ಕ್ರಾಸಲ್ಲಿದ್ದೀವಿ. ಇಲ್ಲಿಗೆ ಇವಾಗ ಒಂದು ಟ್ರೈನ್ ಕ್ರಾಸ್ ಆಗುತ್ತೆ ನೋಡಿ. ಯಾವ ಟ್ರೈನು ಅದ್ರ ಹಿಸ್ಟ್ರಿ ಗೊತ್ತಿಲ್ಲ, ಬಟ್ ನೀವು ನೋಡಿ ಸಾಕು. ನಗ್ತಾ ಇದ್ದ ನೋಡಿ ಅಣ್ಣ. ಬಂತು ಬಂತು ಬಂತು. ಓ, ವಂದೇ ಭಾರತ್. ಎಸ್ ನೋಡಿ, ವಂದೇ ಭಾರತ್. ವಂದೇ ಭಾರತ್ ಇಷ್ಟು ಸ್ಲೋ ಹೋಗುತ್ತಾ ಗೈಸ್? ಸದಾಶಿವಗಡಿಂದ ಗಣಪತಿ ಕೂಡ ನಿಮ್ಗೆ ತೋರ್ಸಾಯ್ತು. ಅಲ್ಲಿ ನೋಡಿ, ಇದು ಸದಾಶಿವಗಢ ಮಾರ್ಕೆಟ್ ಇದು. ಸೊ ನಾನಿವತ್ತು ನಿಮ್ಗೆ ಏನೋ ಒಂದು ತೋರಿಸ್ಲಿಕ್ಕಂತ ಈ ಸೈಡ್ ಬಂದಿದ್ದೀನಿ. ಇಲ್ಲಿ ನೋಡಿ, ಇದು ನಮ್ಮ ಹಳೆಯ ಸ್ಕೂಲು, ಮರಾಠಿ ಸ್ಕೂಲು, ನಾನು ಕಲ್ತಿರುವಂಥ ಸ್ಕೂಲ್ ಇದು ನೋಡಿ. ಈಗೆಲ್ಲ ಬಂದು ಬಿದ್ದಿದೆ ನೋಡಿ ಸರ್. ಸರ್ ನೇರ್ ಇಲ್ಲಿ ನೋಡಿ, ಇಲ್ಲೇ ಗಣಪತಿ ಇಡ್ತಾರೆ. ಇಲ್ಲಿ ನಾವು ಸ್ಕೂಲಿಗೆ ಬರ್ತಿದ್ರು ಆ ಟೈಮಲ್ಲಿ. ನೋಡಿ, ಎಲ್ಲ ಬಂದು ಬಿದ್ದಿದೆ. ಮರಾಠಿ ಬರೀ ಒಂದು ಹತ್ತು ಹದಿನೈದು ಜನ ಮಕ್ಕಳಿದ್ರು ಅಷ್ಟೇ ನೋಡಿ, ಯಾರೂ ಇಲ್ಲ ಈಗ. I think ಈಗ ಫುಲ್ ಬಂದ್ ಮಾಡಿದ್ಬಿಟ್ಟಿದ್ದಾರೆ. ಹಾಂ, ಇದೇ ಸ್ಕೂಲು, ಇದು ಸ್ಟೇಜ್ ಇತ್ತು ಅವಾಗ, ಈ ಥರನೂ ಇಲ್ಲ ಆಗಿತ್ತು. ಈಗ ಗಣಪತಿ ಕುಂದಿರ್ಸಿದಾರಂತ, ಇದ್ರದ್ದೇನಾದರೂ ಫಂಕ್ಷನ್ ಗಿಂಕ್ಷನ್ ಇರುತ್ತಲ್ಲ ಅದನ್ನೆಲ್ಲ ಮಾಡಲಿಕ್ಕೆ ಮಾಡ್ತಾರೆ. ಬಟ್ ಈಗೇನೋ ಏಯ್ಟೀನ್ತ್ ವರ್ಲ್ಡ್ ಚೆಸ್ ಚಾಂಪಿಯನ್ ಅಂತ ಹಾಕ್ಬಿಟ್ಟಿದ್ದಾರೆ ಅಲ್ಲಿ, ಏನಂತನೂ ಗೊತ್ತಿಲ್ಲ. ಬಟ್ ಇದೇ ನಮ್ಮ ಸ್ಕೂಲ್ ಆಗಿತ್ತು ಗೈಸ್. ನೋಡಿ, ಒಂದು ಹದಿನೈದು ಜನ ಮಕ್ಕಳು ಅಷ್ಟೇ ಇದ್ದರು ಗೊತ್ತಾ ಈ ಸ್ಕೂಲಲ್ಲಿ. ಮತ್ತು ಈ ಸೈಡ್ ಇಲ್ಲೇ ಗಣಪತಿ ಇಡ್ತಾರೆ. ಇದು ಗಣಪತಿ ಏರಿಯಾ. ಇಲ್ಲೆಲ್ಲ ಹೌಜಿ ಆಡ್ತಿದ್ರು, ಇಲ್ಲಿ ಆ ಸೈಡೆಲ್ಲ ಹೌಜಿ ಆಡ್ತಿದ್ರು. ಸದಾಶಿವಗಢ ಇವನಿಗೂ ತೋರಿಸ್ಬಿಟ್ಟೆ ಇವತ್ತು ನಮ್ಮ ಸ್ಕೂಲು. ನೋಡು ನಾಗರಾಜ್, ನಮ್ಮ ಸ್ಕೂಲ್ ಅದು.
ಚಲೋ ಇದೆ.
ಹಾಂ, ಬರೀ ಹದಿನೈದು ಜನ ಮಕ್ಕಳಿದ್ರು ಗೊತ್ತಾ ನಾನು ಕಲಿಯುವಾಗ.
ಹಾ, ಹದಿನೈದು ಜನ ಇಲ್ಲೇ ಇಲ್ಲೇ ಕಲ್ತಿದ್ದ.
ಹಾಂ ಹಾಂ ನಾಲ್ಕು. ಇದು ಹಬ್ಬವಾಡದಲ್ಲಿ ಇರುವಂಥ ಗಣಪತಿ, ಇದನ್ನು ಕೂಡ ನೋಡಾಯ್ತು ಗೈಸ್. ಇಲ್ಲಿ ನೋಡಿ, ಇದು ಶಿರ್ವಾಡದ ಗಣಪತಿ.
ನನಗೆ ಗೊತ್ತಿರುವಂಗೆ ನಿಮಗೆ ಎಲ್ಲ ಗಣಪತಿಗಳನ್ನು ನಾನು ತೋರಿಸಿದ್ದೀನಿ. ಇದು ಕಾರವಾರದಲ್ಲಿ ಇರುವಂತಹ, ನಮ್ಮೂರಲ್ಲಿರುವಂಥ ಎಲ್ಲ ಸಾರ್ವಜನಿಕ ಗಣಪತಿಗಳನ್ನು ನಿಮಗೆ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ ಗಾಯ್ಸ್, ಓಕೆನಾ? ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ನಾನು ಏನು ಮಾಡ್ತೀನಿ ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಗಣಪತಿ ಮೂರ್ತಿಯನ್ನು ಸರಿಯಾಗಿ ನೋಡಲಿಕ್ಕೆ ಮತ್ತು ಆ ಡೆಕೋರೇಷನ್ ಎಲ್ಲ ಸರಿಯಾಗಿ ನೋಡ್ಲಿಕ್ಕೆ ಆಗಲಿಲ್ಲ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ I D ಇಲ್ಲಿ ಕೆಳಗೆ ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ಮತ್ತು ಹಾಗೆ ಒಂದು ಲೈಕ್ ಕೂಡ ಹೊಡೀರಿ. Bye bye, thank you.